Welcome back to my channel. ಸ್ನೇಹಿತರೆ, ಹುಣ್ಣಿಮೆ ತಿಥಿ ಬಂದು ಬೆಳಗ್ಗೆ ನಮಗೆ ಈ ದಿನ ಇಪ್ಪತ್ತ್ನಾಲ್ಕನೇ ತಾರೀಕು ಒಂಬತ್ತು ಐವತ್ನಾಲ್ಕಕ್ಕೆ ಪ್ರಾರಂಭವಾಗಿ ನಾಳೆ ಇಪ್ಪತ್ತೈದನೇ ತಾರೀಕು ಸೋಮವಾರ ಮಧ್ಯಾಹ್ನ ಎರಡು ಇಪ್ಪತ್ತೊಂಬತ್ತಕ್ಕೆ ಮುಕ್ತಾಯ ಆಗಲಿದೆ. ಅಷ್ಟರ ಒಳಗೆ ನೀವು ಈ ಒಂದು ಧನಾಕರ್ಷಣೆ ಮಂತ್ರವನ್ನು, ತುಂಬ ಜನ ಈ ಕೆಲಸದ ಒತ್ತಡದಿಂದ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ, ಪೂಜೆ ಮಾಡೋದಕ್ಕಾಗಲ್ಲ, ಈ ಈ ರೀತಿ ಅವ್ರದ್ದೇ ಆದ ತೊಂದರೆಗಳನ್ನ ಹೇಳ್ಕೊಳ್ತಾ ಇರ್ತಾರೆ. ನಮಗೆ ಹುಣ್ಣಿಮೆ ತಿಥಿ ಹಾಗೂ ಗ್ರಹಣ ಎರಡೂ ಬಂದಿರುವುದರಿಂದ ಈ ಒಂದು ಧನಾಕರ್ಷಣೆ ಮಂತ್ರವನ್ನು ನೀವು ಪಠಿಸಬಹುದು. ನಮ್ಮ ದೇಶದಲ್ಲಿ ನಮಗೆ ಈಗ ಚಂದ್ರಗ್ರಹಣದ ಪ್ರಭಾವ ಇರೋದಿಲ್ಲ ಸ್ನೇಹಿತರೆ, ಬೇರೆ ಕಂಟ್ರಿಗಳಿಗೆ ಇರುತ್ತೆ. ಅಂದರೆ ನಾಳೆ ಬೆಳಗ್ಗೆಯಿಂದ ನಮಗೆ ಹತ್ತುವರೆ ಮೇಲೆ ಪ್ರಾರಂಭ ಆಗೋದ್ರಿಂದ ನಾವು ಬೆಳಗ್ಗೆ ಮುಂಜಾನೆಯಲ್ಲಿ ಇರೋದ್ರಿಂದ ಚಂದ್ರಗ್ರಹಣದ ಯಾವುದೇ ಒಂದು ತೊಂದರೆಗಳು ಎಫೆಕ್ಟ್ ಏನು ನಮಗೆ ಆಗಲ್ಲ. ಅದರಿಂದ ಹುಣ್ಣಿಮೆಯ ಒಂದು ಆಚರಣೆ ನೀವು ಮಾಡಿಕೊಳ್ಬಹುದು. ಯಾರೆಲ್ಲ ಹುಣ್ಣಿಮೆಯ ಆಚರಣೆ ಮಾಡ್ಕೊಳ್ತಾರೋ ಅದರ ಜೊತೆ ತುಂಬ ಶಕ್ತಿಶಾಲಿಯಾದ ಧನಾಕರ್ಷಣೆ ಮಂತ್ರ, ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರಾದರೂ ಸಹಾಯ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ ಸ್ನೇಹಿತರೆ. ನಾವು ಒಳ್ಳೆಯ ಕೆಲಸ ಮಾಡಬೇಕು, ನಮ್ಮ ಕಷ್ಟದ ಸಮಯದಲ್ಲಿ ಆ ದೇವರ ರೂಪದಲ್ಲೇ ಯಾರೋ ಒಬ್ಬರನ್ನ ಕಳಿಸ್ತಾರೆ, ಯಾರೋ ಒಬ್ಬರು ಬಂದು ನಮಗೆ ಗೊತ್ತಿಲ್ಲದೆ ಅವರ ಮುಖ ಪರಿಚಯ ಕೂಡ ನಮಗೆ ಗೊತ್ತಿಲ್ಲ, ಆ ರೀತಿ ಸಹಾಯ ಮಾಡಿದ್ರು. ಈ ರೀತಿ ಎಷ್ಟು ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ಸಮಯದಲ್ಲಿ ಆಗೇ ಇರುತ್ತೆ. ಆ ರೀತಿ ಸ್ನೇಹಿತರೆ, ನಮಗೆ ಈಗ ಬರುವ ಹಣ ಆದರೆ ತಪ್ಪದೇ ಇಷ್ಟೂ ದಿನ ತುಂಬ ಸತಾಯಿಸ್ತಾ ಇದ್ದಾರೆ, ಏನೇ ಮಾಡಿದ್ರೂ ಅವರು ಕೊಡೋದಕ್ಕೆ ಮನಸ್ಸು ಮಾಡ್ತಾಯಿಲ್ಲ, ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಈಗ ಇದ್ದೀವಿ, ನಂಬಿ ಅವ್ರಿಗೆ ಕೊಟ್ಟಿದ್ವಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಅಂದರೆ ಅಮೌಂಟು ನಾವು ಕೊಟ್ಬಿಟ್ಟಿದ್ದೀವಿ, ಕೈ ಸುಟ್ಕೊಂಡು ಈಗ ಅವ್ರ ಹತ್ರ ತೆಗೆದುಕೊಳ್ಳೋದಕ್ಕೆ ಒಂದು ದೊಡ್ಡ ಸಾಹಸನೇ ಮಾಡಬೇಕು ಅನ್ನೋ ಥರ ಇದ್ದಾರೆ. ಹೌದು ಸ್ನೇಹಿತರೆ, ಎಲ್ಲರೂ ಅದೇ ಥರ ಇರಲ್ಲ, ಆದರೆ ಪರಿಸ್ಥಿತಿಗಳು ಆ ರೀತಿ ಇರುತ್ತೆ. ಆದರೆ ಕೊಡುವ ಮನಸ್ಸು ಅವ್ರಿಗಾಗಬೇಕು. ನೀವು ಈ ಒಂದು ಮಂತ್ರನ ಹೇಳೋದ್ರಿಂದ ನಿಮಗೆ ಎಲ್ಲಿ ಸ್ಟ್ರಕ್ ಆಗಿದೆ ನೋಡಿ ಹಣ, ಅದು ಯಾವುದೋ ಒಂದು ಮುಖಾಂತರ ನಮಗೆ ಈಗ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಲೋನ್ ಕಟ್ಟಬೇಕು, ಚೀಟಿ ಕಟ್ಟಬೇಕು, ಬ್ಯಾಂಕಲ್ಲಿ ಸಾಲ ಮಾಡಿದ್ದೀವಿ ಅಲ್ಲಿ ಕಟ್ಟಬೇಕು, ಕೈ ಸಾಲ ಮಾಡ್ಕೊಂಡಿದ್ದೀವಿ, ನಾನಾ ರೂಪದಲ್ಲಿ ಸಾಲ ಮಾಡ್ಕೊಂಡಿದ್ದೀವಿ, ಹಣದ ಸಮಸ್ಯೆ ಅಥವಾ ಹಣನ ನಾವು ಇನ್ನೊಬ್ರಿಗೆ ಕೊಟ್ಬಿಟ್ಟಿದ್ದೀವಿ, ಈ ರೀತಿಯೇ ಇರುತ್ತೆ ಸ್ನೇಹಿತರೆ. ಆ ಮಂತ್ರ ಹೀಗಿದೆ. ನಮಗೆ ಹುಣ್ಣಿಮೆಯ ತಿಥಿ ತುಂಬ ಎಫೆಕ್ಟ್ ಕೊಡೋದ್ರಿಂದ ನೋಡಿ ಈ ಮಂತ್ರನ ಇಲ್ಲಿ ಶೇರ್ ಮಾಡಿದ್ದೀನಿ. ಓಂ ಹಿಲಿ ಹಿಲಿ ಶೂಲಪಾಣಾಯೇ ನಮಃ.
ಓಂ ಹಿಲಿ ಹಿಲಿ ಶೂಲಪಾಣಾಯೇ ನಮಃ. ಈ ಒಂದು ಮಂತ್ರ ಬಂದು ಧನಾಕರ್ಷಣೆಯ ಮಂತ್ರ ಸ್ನೇಹಿತರೆ. ನಾನು ಈಗಲೇ ಹೇಳ್ದೆ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೂಡ ನಮಗೆ ಬ ಅದು ಏನು ಮಾಡಿದ್ರೂ ಬರೋದೇ ಇಲ್ಲ ಬಿಡಿ ಅಂತ ನಾವು ಸುಮ್ಮನೆ ಕೈ ಚೆಲ್ಲಿ ಕುತ್ಕೊಂಡಿದ್ರು ಕೂಡ ನಮಗೆ ಈ ಮಂತ್ರ ಪಠಣೆ ಮಾಡೋದ್ರಿಂದ ಯಾವ ಮೂಲೆಯಿಂದಾದ್ರೂ ನಮಗೆ ಹಣ ಬಂದು ಸೇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಈ ಹುಣ್ಣಿಮೆ ಅನ್ನೋದು ನಮಗೆ ಎಷ್ಟು ಪಾಸಿಟಿವ್ ತಂದುಕೊಡುತ್ತೆ ಅಂದರೆ, ನಾವು ಎಷ್ಟು ಆಲೋಚನೆಯಲ್ಲಿ ಪಾಸಿಟಿವ್ ತುಂಬಿಕೊಂಡಿರ್ತೀವೋ ಅಷ್ಟು ಕೂಡ ನಮಗೆ ತಂದುಕೊಡುತ್ತೆ. ತಪ್ಪದೆ ನೀವು ಈ ಮಂತ್ರನ ಹುಣ್ಣಿಮೆ ತಿಥಿ ಮುಗಿಯುವಷ್ಟರಲ್ಲಿ ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ಹೇಳ್ಕೊಳ್ಬಹುದಾ ಅನ್ನೋದಾದರೆ ತಪ್ಪದೇ ನೀವು ಹೇಳ್ಕೊಳ್ಬಹುದು. ಯಾರೋ ನಮಗೆ ಈ ದಿನ ಹಣ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ದಾರೆ ಅಂತ ಏನಾದರೂ ಇದ್ದರೆ ಹೋಗುವಾಗ ನೀವು ಈ ಒಂದು ಮಂತ್ರ ಜಪನ ಮಾಡ್ಕೊಳ್ತಾ ಹಾಗೆ ಚಾಂಟ್ ಮಾಡ್ಕೊಳ್ತಾ ಹೋಗಿ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ, ತುಂಬ ವಿಶೇಷವಾಗಿರುತ್ತೆ. ಆದರೆ ಈ ಮಂತ್ರನ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿಂದೆಲ್ಲ ಹೇಳ್ಕೊಳ್ಬಾರ್ದು. ತುಂಬ ಶ್ರದ್ಧಾ ಭಕ್ತಿಯಿಂದ ನಮಗೆ ಬರುವ ಹಣ ತಪ್ಪದೆ ಬಂದೇ ಬರುತ್ತೆ ಅನ್ನುವ ನಂಬಿಕೆಯಿಂದ ನೀವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಈ ಒಂದು ಹೋಳಿ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಬಣ್ಣಗಳು ತುಂಬಿಕೊಳ್ಳುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪ.